ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಬಂದಿದ್ದರೆ ನೀ ನಮಗೆ ಕಲ್ಪತರು. ಹೇ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. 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 ಓ ಹೋ ಹೋ, ಓ ಹೋ ಹೋ, ಓ ಹೋ ಹೋ.
ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಈ ಒಂದು ಗಾನದ ಮೂಲಕ ನಾನು ಇವತ್ತು ಈ ಶುಭ ಸಮಾರಂಭವನ್ನ ಆಚರಿಸ್ತಾ ಇದ್ದೇನೆ. ಈ ಕನ್ನಡ ದಿನದ ಒಂದು ವಿಶೇಷ ಹಬ್ಬ, ಕನ್ನಡದ ಹಬ್ಬ, ಕನ್ನಡ ರಾಜ್ಯೋತ್ಸವದ ಹಬ್ಬವನ್ನ ನಮ್ಮ ಶಾಲೆಯಲ್ಲಿ ಇಂದು ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ ನಾನು ಮಕ್ಕಳಿಗೆ ಇಲ್ಲಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಂತರ 2025-26ನೇ ಈ ಸಾಲಿನ ಈ ವರ್ಷದ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಮುಖ್ಯ ಕೇಂದ್ರ ಬಿಂದುವಾಗಿರ್ತಕ್ಕಂಥ ನಮ್ಮ ಶಾಲೆಯ ಮುಖ್ಯಸ್ಥರು ಆಗಿರ್ತಕ್ಕಂಥ ಶ್ರೀಯುತ ಚಂದ್ರು ಸರ್ ಅವರು ವೇದಿಕೆ ಮೇಲೆ ಬರಬೇಕು. ಎಲ್ಲರೂ ಚಪ್ಪಾಳೆಯ ಮೂಲಕ ಅವರನ್ನ ಸ್ವಾಗತಿಸಿ. ಹಾಗೆಯೇ ನಮ್ಮ ಶಾಲೆಯ ಮತ್ತೊಬ್ಬ ಮುಖ್ಯಸ್ಥರ ಹೆಚ್ಚಿನ ಮ್ಯಾಮ್ ಪ್ರಿಯಾಂಕಾ ಮ್ಯಾಮ್ ಅವರು ವೇದಿಕೆ ಮೇಲೆ ಬಂದು ಆಸೀನರಾಗಬೇಕು ಅಂತ ನಾವೆಲ್ಲರೂ ಪ್ರೀತಿಯಿಂದ ಸ್ವಾಗತ ಮಾಡೋಣ. ಎಲ್ಲರೂ ಚಪ್ಪಾಳೆ. ಶುಭ ಸಮಾರಂಭವನ್ನ ನಾವು ವಿಘ್ನೇಶ್ವರನನ್ನು ಪ್ರಾರ್ಥಿಸುತ್ತಾ ಪ್ರಾರಂಭಿಸೋಣ. ಈ ವಿಘ್ನೇಶ್ವರನ ಪ್ರಾರ್ಥನೆಯನ್ನು ಪ್ರಾರ್ಥಿಸಲು ನಮ್ಮ ಶಾಲೆಯ ಮುದ್ದು ಮಕ್ಕಳ, ನರ್ಸರಿ ಮಕ್ಕಳಿಂದ ಈ ಪ್ರೇಯರ್ನ ನೆರವೇರಿಸಲು ಬರ್ತಾ ಇದ್ದಾರೆ.
ಶರಣು ಪಾರ್ವತಿ ತನಯ ಮೂರ್ತಿ, ಶರಣು ದೇವಿಸುತನೆ ನಾಗಭೂಷಣ ಪ್ರಿಯನೇ ರಚಿತ ತಾಕಿನ ಕೋಮಲಾಂಗನೆ ಕೈಯ ಕುಂಡಲ ಬಾರನೆ ಇಟ್ಟ ಮುತ್ತಿನ ಪದಕಾರನೆ ಕೋಷ್ಟ ಚತುರ್ಥನೆ ಇಟ್ಟದೊಡೆಯ ಹೇಮಕಂಕಣ ಕಾಸಾಕ್ಷರನೆ ಮಹಾ ಮಂಡೋದರನೆ ಇಕ್ಷುಶೇಖರನ ನಿಧನೆ ಪಕ್ಷಿವಾಹನ ಶಿರಪುರಂದರ ತರನ ಇದಾಭಾಷಣ. Thank you.
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದೆಯೋ ಕನ್ನಡ ಸವಿನುಡಿಯೋ. ಈ ಸುಂದರವಾದ ಹಾಡಿನೊಂದಿಗೆ ನಾನು ಸ್ವಾಗತವನ್ನು ಬಯಸಲು ಈ ವೇದಿಕೆಯ ಮೇಲೆ ಈಗಾಗಲೇ ಉಪಸ್ಥಿತರಿರ್ತಕ್ಕಂಥ ನಮ್ಮ ಶಾಲೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಚಂದ್ರು ಸರ್ ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಎಲ್ಲರೂ ಚಪ್ಪಾಳೆಯೊಂದಿಗೆ ಅವರಿಗೆ ಸ್ವಾಗತವನ್ನು ಬಯಸಬೇಕು ಅಂತ ಕೇಳ್ತೀನಿ. ಹಾಗೇನೆ ಪ್ರಿಯಾಂಕಾ ಮ್ಯಾಮ್ ರವರು ಸಹ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ನಾವು ಸಂತೋಷದಿಂದ ಮತ್ತೊಮ್ಮೆ ಸ್ವಾಗತವನ್ನ ಬಯಸೋಣ. ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲ ಈ ಶಾಲೆಯ ಶಿಕ್ಷಕ ವೃಂದದವರು ಹಾಗೂ ಇತರ ಎಲ್ಲಾ ಸಿಬ್ಬಂದಿ ವರ್ಗದವರಿಗೂ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಮತ್ತು ಈ ಶಾಲೆಯ ಮುಖ್ಯ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳಿಗೂ ಸಹ ಮತ್ತೊಮ್ಮೆ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಮತ್ತೆ ಮ್ಯಾಮ್ ರವರು ದೀಪ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಉದ್ಘಾಟಿಸಿದಂತಹ ಚಂದ್ರು ಸರ್ ಅವರಿಗೆ ಧನ್ಯವಾದಗಳು.
70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಇಂದು ನಮ್ಮ ಶಾಲೆ ಏರ್ಪಡಿಸಿರ್ತಕ್ಕಂಥ ನಮ್ಮ ಎಲ್ಲ ಶಿಕ್ಷಕ ವೃಂದದವರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ, ಇವತ್ತು ಕನ್ನಡಾಂಬೆ ನಮ್ಮ ಶಾಲಾ ಶಿಕ್ಷಕಿ ವೇದಿಕೆ ಬರಬೇಕಾಗಿ ಕೋರಿಕೊಳ್ತೀನಿ.
ಕನ್ನಡ ನೋಡಿದೀರಾ?
What is this? ಯಾರು?
ಯಾರಿವ್ರು?
ಯಾರು ಇವರು?
ಯಾರು ಹೇಳ್ತೀರಿ? UKG students.
ಯಾರವ್ರು ಹೇಳಿ? ನೋಡಿದೀರಾ ನೀವು ಕನ್ನಡಾಂಬೆಗೆ? ಎಲ್ಲಿ? ಅಲ್ಲಿ ನೋಡಿ, ಅಲ್ಲಿ ಮೇಲೆ ಫೋಟೋನಲ್ಲಿ ಇದ್ದಾರೆ ನೋಡಿ.
ಹೇಳಿ, ಜೋರಾಗಿ ಹೇಳಿ, ಜೈ ಕರ್ನಾಟಕ ಮಾತೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರ್ನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರ್ಣ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರ್ಣ ಚಾಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ, ಕನ್ನಡದ ಕಲ್ಪ ಸುಚೇವು. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ನಾಡಗೀತೆಯನ್ನ ಹೇಳ್ಬೇಕು. ಎಲ್ಲರೂ ಎದ್ದು ನಿಂತ್ಕೊಳ್ಳಿ ಶಿಸ್ತಾಗಿ. ಪ್ರತಿದಿನ ಹೇಗೆ ನನ್ನ ಟೈಮಲ್ಲಿ ನಿಂತ್ಕೊಳ್ತೀರಲ್ಲ. All of you stand up straight.
ಈಗ.
ಎಲ್ಲ ಕಡೆ ತಿರುಗಿಸ್ರಿ. ಇವ್ರೇನ ಅಂತಲ್ಲ, ಬಾಯ ಅಂತಾರೆ ನೋಡಲ್ಲಿ.
ಗೌತಮ ಜನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಮನುತ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ಬ್ರಹ್ಮ ಷಡಕ್ಷರಿ ಪನ್ನ ಪಂಪನ ಮುನಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳ ರಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾಯಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೈರವ ಹೊಯ್ಸಳರಾಳಿದ ನಾಡೆ, ಕಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ ಕಾವೇರಿಯವರ ಗಂಗಾ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ.
All of you clap for UKG.
ಪುಟ್ಟ ಒಂದು ಭಾಷಣ ಕನ್ನಡ ರಾಜ್ಯೋತ್ಸವವನ್ನು ಕುರಿತು UKG ಮಕ್ಕಳಿಂದ.
Myself, Parinay Murthy. I am studying in UKG. I am a boy. My school name is I Master Preschool.
Pass it to Sirisha.
ಎಲ್ಲರಿಗೂ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎಲ್ಲಾದರೂ ಎಂತಾದರೂ ಎಂದೆಂದಿಗೂ ಕನ್ನಡವಾಗಿರು. ಕನ್ನಡಿಗೆ ಹಬ್ಬ, ಕರುನಾಡ ಹಬ್ಬವೇ ನವೆಂಬರ್ 1 ಕನ್ನಡ ರಾಜ್ಯೋತ್ಸವ ಎಂದು ಕರೆಯುತ್ತೇವೆ. Myself Shirisha K. I am a girl. I am studying in UKG. My school name is I Master Preschool. I am 5 years old. ನಮ್ಮ ಕರ್ನಾಟಕ ಸಾಹಿತ್ಯ, ಕಲೆ, ಸಂಗೀತ ಹಾಗೂ ನಮ್ಮ ಸಂಸ್ಕೃತಿಯ ಬಗ್ಗೆ ಅಭಿಮಾನ ಪಡುವ ದಿನ. ನಮ್ಮ ಕರ್ನಾಟಕ ರಾಜ್ಯವು ವಿವಿಧ ಸುಂದರ ಜಿಲ್ಲೆಗಳು ಇರುವ ರಾಜ್ಯ. Myself Ravi Krishna P. I am a boy. I am 5 years old. My school name is I Master Preschool. ನಮ್ಮ ಕರ್ನಾಟಕದಲ್ಲಿ ಅಪೂರ್ವ ನಿಸರ್ಗ ಸೌಂದರ್ಯದ ಸ್ಥಳಗಳಿವೆ. ಕಲಿತವರಿಗೆ ಅಮೃತ, ನೆನೆದವರಿಗೆ ನೆರಳು, ಅಂದವರಿಗೆ ದಾರಿದೀಪ. ಅಪ್ಪಿಕೋ ಕನ್ನಡವ. Thank you, friends.
ಕೊಟ್ಟಂತ UKG ಮಕ್ಕಳಿಗೆ ಧನ್ಯವಾದಗಳು. ಈಗ ನಮ್ಮೆಲ್ರಿಗೂ ಹೇಳ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಇಂದು ನಾವು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ನನ್ನ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಹಾಗೂ ನನ್ನ ಪುಟಾಣಿ ಮಕ್ಕಳಿಗೂ ನಾನು ಧನ್ಯವಾದಗಳನ್ನು ಹೇಳುತ್ತಾ, ಕನ್ನಡ ನಾಡಿನ ಬಗ್ಗೆ ಮಾತಾಡಲಿಕ್ಕೆ ಸಮಯ ಆಗಲಿ ದಿವಸ ಆಗಲಿ ಸಾಕಾಗೋದಿಲ್ಲ. ಹಾಗಾಗಿ ನಮ್ಮ UKG ಪುಟಾಣಿಗಳು ಈಗ ಏನು ಕನ್ನಡ ನಾಡಿನ ಬಗ್ಗೆ ಮಾತಾಡಿದ್ದಾರೆ, ಅದೆಲ್ಲ ತುಂಬಾ ಖುಷಿ ಕೊಡುವಂಥದ್ದು, ಅದು ಇರುವಂಥದ್ದು. ಮತ್ತೆ ಕನ್ನಡ ಬಗ್ಗೆ ಹೇಳಬೇಕು ಅಂದ್ರೆ, ಕ ಅಂದ್ರೆ ಕಾವೇರಿ ನಾಡು, ಕಾವೇರಿ ನದಿ ಹರಿಯುವ ನಾಡು. ನಾ ಅಂದ್ರೆ ನಂದಿ, ನಂದಿ ಕಡೆ ತಿರುಗಿರುವಂತ ನಾಡು. ಡ ಅಂದ್ರೆ ಶಿವನ ಡಮರುಗ. ಹಾಗಾಗಿ ಕನ್ನಡ ಅಂತ ಕರೀತಾರೆ. ಅದನ್ನೇ ಹೇಳೋದು ಕನ್ನಡ ರಾಜ್ಯೋತ್ಸವ. ಇಂದು ನಾವೆಲ್ಲ ಇಷ್ಟು ಸಂಭ್ರಮದಿಂದ ಆಚರಿಸುತ್ತಾ ಇರೋದಕ್ಕೆ ಮುಖ್ಯ ಕಾರಣ ನಮ್ಮ ಸಿಬ್ಬಂದಿ ವರ್ಗ ಹಾಗೂ ನಮ್ಮ ಪುಟಾಣಿಗಳು. ಜೈ ಕರ್ನಾಟಕ ಮಾತೆ.
Myself Krishna P. I am studying in UKG. Prajavani. ಗೆಲುವಿನಿಂದ ಮಿಂಚಿದ ಬೌಲರ್ಗಳು 30. ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಗೆ ಚುನಾವಣೆ. ಏಷ್ಯಾ ಕಪ್ ಭಾರತ ತಂಡ. Sheetal Devi.
Myself Shirisha. I am studying in UKG. ಅಣ್ಣನ ಮಗನ ಬಣ್ಣದ ಆಟ, ಸಣ್ಣ ಸಣ್ಣ ಪದಗಳು, ಕಂದನ ಕಣ್ಣ ಬಣ್ಣ, ಕಡಲ ವಲಯದ ಉಷ್ಣ. Thank you.
Myself Nandika. I am studying in UKG. ಶರಣ ಸಜ್ಜನರ ಸಂಘ, ಅರಸರ ಅಜ್ಜ ಅಗಸನ ಅಜ್ಜ, ಈಗ ಮಧ್ಯಾಹ್ನದ ಸಮಯ.
Myself Sachirita P. I studying in UKG. ಮಕ್ಕಳ ಚಕ್ಕಂದ, ಎಳೆಯ ಮಕ್ಕಳ ಆಟ, ಅಕ್ಕನ ಕವನ ಸಂಕಣ್ಣ, ಕಡಲ ಅಕ್ಕ ಪಕ್ಕದ ಮರಳ ತಟ.
Udaya. Myself Pranam. I am a boy. I am studying in UKG. ಉದಯ ಸಮಯದ ಎಚ್ಚರ, ಪದಗಳ ಉಚ್ಚಾರಣದ ಕಲರವ, ಹುಚ್ಚ ಅಂಗಣದ ಆಟ, ತರತರದ ಬಚ್ಚದ ಆಟ.
Myself Parinan Mote. I am studying in UKG. I am a boy. I am 5 years old. My school name is I am. Myself Parinan Mote. I am studying in UKG. ಕಮಲದ ಉದ್ದದ ಲಂಗ, ಲಯಬದ್ಧ ಕವನ, ಮಕ್ಕಳ ಉದ್ದಟತನ, ಅಜ್ಜನ ಉದ್ದದ ಗಡ್ಡ.
ಕನ್ನಡ ಸವಿ ಕನ್ನಡ, ಕನ್ನಡ ಕನ್ನಡ ಸವಿ ಕನ್ನಡ.
ಕನ್ನಡವೆನೆ ಕುಣಿದಾಡುವುದೆನ್ನೆದೆ, ಕನ್ನಡವೆನೆ ಕಿವಿ ನಿಮಿರುವುದು.
ಕನ್ನಡ ಎದೆ ಕುಣಿದಾಡುವುದೆನ್ನೆದೆ, ಕನ್ನಡ ಎದೆ ಕಿವಿ ನಿಮಿರುವುದು.
1 2 3 4. ಕನ್ನಡ ಎಮೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು. ಕಾಮನ ಬಿಲ್ಲನು ಕಾಣುವ ಕವಿಯೊಳು ತೆಕ್ಕನೆ ಮನ ಮೈ ಮರೆಯುವುದು.